ದೇವ್ರ, ಇಲ್ಲಿವರೆಗೂ ಎಷ್ಟೇ ಸಮಸ್ಯೆ ಬಂದ್ರೂ ಅದನ್ನ ಎದುರಿಸೋ ಶಕ್ತಿ ಕೊಟ್ಟಿದ್ಯಾ. ಈಗ ಬೇರೆ ಊರು, ಬೇರೆ ಜನ, ಬೇರೆ ಪರಿಸರದ ನಡುವೆ ನನ್ ಮುಂದಿರೋ ಎಲ್ಲ ಸವಾಲ್ಗಳನ್ನು ಎದುರಿಸೋ ಶಕ್ತಿ ಕೊಡು ದೇವ್ರೆ.
ಕಾವೇರಮ್ಮ, ಇಲ್ಲೇ ನಿಂತ್ಕೊಂಡ್ರೆ ದೇವ್ರ ದರ್ಶನ ಆಗಲ್ಲ. ನಡೀರಿ, ಅಲ್ಲೋಗಿ ದರ್ಶನ ಮಾಡೋಣ ಬನ್ನಿ.
ಅಗಸ್ತ್ಯ ಸರು ಸಂದೇಶ ಏನೋ ಕಳ್ಸಿದ್ರು, ಆದ್ರೆ ಎಷ್ಟೊತ್ತಿಗೆ ಬರ್ತಾರೋ. ಸುಮಂಗಲಿ ಪೂಜೆ ದಿನ ಅವ್ರ ಜೊತೆಲೇ ಇರ್ಬೇಕು ಅಂತ ತುಂಬಾ ಅನಿಸ್ತಿದೆ.
ಏನ್ ಟೀಚರ್ ಒಬ್ರೇ ಒಳಗೊಳಗೆ ಮುಸ್ ಮುಸಿ ನಗ್ತಿದ್ದೀರಾ? ಏನ್ ಸಮಾಚಾರ? ಯಾರ್ ಬಗ್ಗೆ ಯೋಚನೆ? ಓಹೋ ಹೋ ಹೋ, ಗೊತ್ತಾಯ್ತ್ ಗೊತ್ತಾಯ್ತ್ ಬಿಡಿ. ಯಾರಿಗೂ ಗೊತ್ತಾಗ್ದಿರೋ ತರ ಹರಕೆ ಕಟ್ಕೊಂಡಿದ್ದೀರಾ, ಅದಕ್ಕೆ ಇಷ್ಟ್ ಖುಷಿನಾ?
ಅಯ್ಯ ತುಳಸಿ ಅವರೇ, ಕಾವೇರಿ ಟೀಚರ್ಗೆ ಏನೇನೋ ಪ್ರಶ್ನೆ ಮಾಡಿ ಅವ್ರ ವ್ರತ ಭಂಗ ಯಾಕೆ ಮಾಡ್ತಾ ಇದ್ದೀರಾ? ಅಷ್ಟಕ್ಕೂ ಹರಕೆ ಹೊತ್ಕೊಂಡವ್ರನ್ನ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ಬಾರ್ದು ಅಂತ ಗೊತ್ತಿಲ್ವಾ? ಏನೋಪ್ಪ, ಈ ಕಲ್ತಿರೋ ಕೆಲವರೆಲ್ಲ ಮೊಣ್ಕಾಲ್ ಕೆಳಗ್ ಬುದ್ಧಿ ಅನ್ನೋ ತರ ಆಡ್ತಾರೆ. ನಾವೇನಾದ್ರು ಹರಕೆ ಹೊತ್ಕೊಂಡ್ರೆ ಅದ್ರ ಯಾರಿಗಾರು ಹೇಳಿದ್ರೆ ಅದ್ರ ಫಲ ಸಿಗಲ್ಲ ಅನ್ನೋದು ಗೊತ್ತಿಲ್ವಾ ನಿಮ್ಗೆ?
ಅಯ್ಯೋ, ನಾನೇನ್ ಅನ್ಬಾರ್ದು ಅಂದೆ ಅಂತ ಈಗ ಹಾಕೊಂಡ್ ರುಬ್ತಿದ್ದೀರಾ ಗಂಗಮ್ಮ? ಏನೋ ಖುಷಿ ಕೇಳಿದ್ನಪ್ಪ, ಕಾವೇರಿ ಟೀಚರ್ ಹರಕೆ ಹೊತ್ತು ಅದ್ರ ಫಲ ಸಿಕ್ಕಿ ಹುಡ್ಗನು ಸಿಕ್ಬಿಟ್ರೆ ಅದಕ್ಕೆ ಅಂಥದ್ದು ಏನಾದ್ರೂ ಹರಕೆನಾ ಅಂತ ಕೇಳಕ್ ಬಂದೆ ಅಷ್ಟೇ. ನೀವೊಳೆ ಗಂಗಮ್ಮ.
ಹೌದೌದು, ನಿಮ್ಗೆ ಯಾವಾಗ್ಲೂ ಅದೇ ಯೋಚನೆ. ನಮ್ ಕಾವೇರಿ ಟೀಚರ್ದು ಅದೇನೋ ಇರುತ್ತಪ್ಪ. ಇನ್ನೊಂದು ಸರಿಯಾಗಿ ತಿಳ್ಕೊಳ್ಳಿ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯವರೇ ಸಿಗ್ತಾರೆ. ನಮ್ ಕಾವೇರಿ ಟೀಚರ್ಗೂ ಅಷ್ಟೇ ಒಳ್ಳೆ ಸಂಗಾತಿನೇ ಸಿಗೋದು. ಏನಂತೀರ ಟೀಚರ್?
ಯಾಕೋ ಮರಿ ಗಾಡಿ ಅಡ್ಡ ಹಾಕಿಯೇ? ಕೆಲ್ಸ ಐತೆ, ಬೆರ್ನೆ ಗಾಡಿ ತೆಗಿ.
ನೀನು ಒಂದ್ ಹೆಜ್ಜೆ ಮುಂದೆ ಹೋಗಕ್ಕೂ ಬಿಡಕ್ಕಿಲ್ಲ ನಾನು.
ನೋಡು, ಸುಮ್ಕೆ ತರ್ಲೆ ಮಾಡ್ಬೇಡ. ಏನ ಶಿವರುದ್ರ ಹೇಳ್ ಕಳ್ಸಿದ ನಿಂಗೆ? ಈಗ ನಿನ್ ಪಕ್ಕಕ್ ಸರಿಲಿಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ. ನಾನ್ ಇನ್ನೊಂದ್ ಮುಖ ತೋರ್ಸ್ಬೇಕಾಯ್ತದೆ, ಹುಷಾರ್.
ನಿನ್ ಇನ್ನೊಂದ್ ಮಕ ಗೊತ್ತಾಗಿನೇ ನಾನು ಇಲ್ಲಿ ಗಂಟ ಬಂದಿರೋದು. ನೀನ್ ಏಟೆ ಬಡ್ಕೊಂಡ್ರು ನಾನ್ ಮಾತ್ರ ನಿನ್ನ ಮುಂದೆ ಹೋಗ್ ಬಿಡಕ್ಕಿಲ್ಲ.
ನೋಡು, ನೀನಿನ್ನೂ ಚಿಕ್ಕವನು, ನಿಮ್ಮಪ್ಪನ್ ಮಾತ್ ಕೇಳ್ಕೊಂಡು ಹೆಂಗೆಂಗೋ ಆಡ್ಬೇಡ.
ಏಯ್, ನಿನ್ ಬಾಯಿನಾಗೆ ನಮ್ಮ ಅಪ್ಪಯ್ಯನ ಹೆಸರೆತ್ಬೇಡ. ಸಣ್ಣ ಐಕ್ಳಿಗೆ ಇಸಾಕ ಕೊಂಟಿರೋಳ್ ನೀನು. ನಿಂಗ್ ಒಳ್ಳೇದಾಗಿಲ್ಲ ಭೈರಾದೇವಿ, ನಿಂಗ್ ನಿಜವಾಗ್ಲೂ ಒಳ್ಳೇದಾಗಕ್ಕಿಲ್ಲ. ನಿನ್ ಬಾಯಿನಾಗೆ ದ್ಯಾವ್ರಂತ ನಮ್ಮ ಅಪ್ಪಯ್ಯನ ಹೆಸರು ಯಾವುದೇ ಕಾರಣಕ್ಕೂ ಬರ್ಕೂಡು.
ಏನು ಏನಂದೆ ನೀನು?
ಮಕ್ಳು ಊಟದಾಗೆ ವಿಸಾಕ ಕೊಂಡಿದ್ಯಾ ಅಂದೆ.
ಅಯ್ಯೋ, ಇದೇನವ್ವ ನಿಮ್ಮ ಮಗನ ಮೇಲೆ ಕೈ ಮಾಡ್ಬಿಟ್ರೆ?
ಆತಂಕದ ಛಾಯೆ ಇಡೀ ಭೂಮಂಡಲವನ್ನೇ ವ್ಯಾಪಿಸಿದಂತಿದೆ.
ಭೂಮಿಯಷ್ಟೇ ಅಲ್ಲ, ಅಮರಾವತಿಯನ್ನು ತಾಕಿದೆಯಲ್ಲ ಮಹಾವಿಷ್ಣು. ದೇವತೆಗಳು ಭಯಭೀತರಾಗಿದ್ದಾರೆ.
ಮಾತೆ ಪಾರ್ವತಿ ಇರುವ ಲೋಕವಷ್ಟೇ ತನ್ನ ಲೋಕವೆಂದು ಶಿವ ಭಾವಿಸುತ್ತಿರುವಂತಿದೆ. ಪಾರ್ವತಿಯ ಮನವೊಲಿಸಿ ಹಳೆಯದನ್ನೆಲ್ಲ ನೆನಪಿಸಿ ಮತ್ತೆ ಆದಿಶಕ್ತಿಯಾಗಿ ಕೈಲಾಸಕ್ಕೆ ಕರೆತರುವವರೆಗೆ ಇನ್ಯಾವ ವಿಚಾರದ ಮೇಲೂ ಪರಮೇಶ್ವರನ ಗಮನ ಹೋಗದು.
ಅಂಬಾಳ ಮೇಲಿರುವ ಪ್ರೀತಿ ವ್ಯಾಮೋಹಗಳು ಶಿವ ಎಲ್ಲವನ್ನೂ ಮರೆಯುವಂತೆ ಮಾಡುತ್ತಿದೆ. ಹೀಗೆಯೇ ಕುಳಿತಿರಲು ಸಾಧ್ಯವಿಲ್ಲ.
ಹೌದು ಬ್ರಹ್ಮದೇವ, ಶಿವ ಕೈಲಾಸಕ್ಕೆ ಮರಳಬೇಕು. ಧ್ಯಾನದೆಡೆಗೆ ಅವನ ಮನಸ್ಸು ಮತ್ತೆ ಹೊರಳಬೇಕು. ಇದು ಯಾರಿಂದಾಗುವ ಕಾರ್ಯವೆಂದು ಯೋಚಿಸಬೇಕು. ಸರಿಯಾದ ಭೂಮಿಕೆ ಸೃಷ್ಟಿಸಿ ಶಿವನಿಗೂ ಇವೆಲ್ಲ ಮನದಟ್ಟಾಗುವಂತೆ ಮಾಡಬೇಕು.
ಗಣೇಶ್ವರ, ನಂದೀಶ್ವರ, ಈ ಹೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ?
ಈ ಹೊತ್ತಲ್ಲಿ ಹಳ್ಳಿ ವಾತಾವರಣ ತುಂಬಾ ತಂಪಾಗಿರುತ್ತಲ್ಲ, ಹಾಗಾಗಿ ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ.
ಓ ಹೌದಾ, ಸರಿ ಹೋಗ್ ಬನ್ನಿ.
ಅಕ್ಕ, ನೀವು ನಿಧಾನವಾಗಿ ಹೋಗಿ. ಪ್ರತಿ ಬಾರಿ ನಮ್ಮ ಅಣ್ಣನ ಮುಂದೆ ಬಂದಾಗ್ಲೆಲ್ಲ ಬೀಳಾಗುತ್ತಲ್ಲ, ಅದಕ್ಕೆ ಸ್ವಲ್ಪ ಜೋಪಾನ.
ಏನೂ ಇಲ್ಲ, ಈ ಸರಿ ನಾನೇನ್ ಬೀಳಲ್ಲ. ನಿಮ್ ಅಣ್ಣಂಗೆ ನನ್ನನ್ ಕಾಪಾಡೋ ಕಷ್ಟನೂ ಕೊಡಲ್ಲ ಬಿಡು.
ಅದು ಕಷ್ಟ ಅಂತ ನಾನೆಲ್ಲಿ ಹೇಳಿದೆ?
ಫಸ್ಟ್ ಆಫ್ ಆಲ್ ನೀನು ಬೆಂಗಳೂರಿಗೆ ಬರ್ಲೇಬಾರ್ದಾಗಿತ್ತಮ್ಮ.
ಮಗುಗೀಗ ಆಗ್ಬಾರ್ದಿತ್ತು ಅಂತೇಳಿ ಅದನ್ನ ನಾನು ಒಪ್ಕೊಂತೀನಿ. ವಯಸ್ಸಾಗಿದೆ, ಮಗುಗ್ ರಕ್ತ ಸುರಿಯೋದ್ ನೋಡಿ ಸತ್ತ ಬದುಕುತ್ತ ಅಂತ ಓಡಾಡ್ ಬಂದಿದ್ದೀನಿ. ಇಲ್ಲಿ ಯಾಕೆ ಬಂದೆ ಅಂತ ಕೇಳ್ತಿದ್ಯಾ? ತಾಯಿನೇ ನಿನ್ನು, ತಾಯಿನ. ಇಷ್ಟಕ್ಕೂ ಸೂರ್ಯ ಮೀನಾ ಹಾಸ್ಪಿಟ್ಲಿಗೆ ಬರ್ತಾರೆ ಅಂತ ನಾನು ಕನ್ಸ್ಕೊಂಡಿದ್ನ. ವಯಸ್ಸಾದ್ಮೇಲೆ ನಮ್ಮನ್ನ ನಾವು ನೋಡ್ಕೊಳೋದೇ ಕಷ್ಟ. ಹಾಗಿದ್ದು ನನ್ ಮಗಳು ಚೆನ್ನಾಗಿರ್ಲಿ ಅಂತ ನಾನ್ ಈ ಮಗುನ್ ನೋಡ್ಕೊಂತ ಇದ್ದೀನಲ್ಲ, ಅದಕ್ಕೆ ಕೊಬ್ಬು ಕಡೆ ನಿನ್ಗೆ. ಹೇಯ್ ತಿಳ್ಕೊಳೆ, ಒಂದು ವೇಳೆ ನಾನೇನಾದ್ರು ಸೊತ್ಗಿತ್ತೋದ್ರೆ ಈ ಮಗುನ ಏನೇ ಮಾಡ್ತೀಯಾ? ನೀನ್ ಚೆನ್ನಾಗಿರ್ಬೇಕು ಅಂತ ಇವನು ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತೀಯಾ? ನೀನಂತ ಕೆಲಸ ಮಾಡೋಳೆ ಅಂತ ಸ್ವಾರ್ಥಿನೇ ನೀನು.
ಯಾಕೆ ಯಾಕೆ ಎತ್ತೆ? ನಾನಿಲ್ವಾ ಅವನ್ಗೆ?
ಇದ್ಯಾ? ವರ್ಷಕ್ಕೊಂದ್ಸರಿ ಕೇಕ್ ಕಟ್ ಮಾಡ್ಸಕ್ಕೆ, ಒಂದ್ ಚಾಕ್ಲೇಟ್ ಕೊಡ್ಸಕ್ಕೆ ಅಷ್ಟಕ್ ಮಾತ್ರ ನೀನಿದ್ಯಾ?
ಅಮ್ಮ ಅಮ್ಮ ಅಮ್ಮ, ಯಾಕೆ ಹೇಗ್ ಮಾತಾಡ್ತೀಯ?
ಇನ್ನೇಗೆ ಮಾತಾಡ್ಬೇಕು? ಇಷ್ಟು ವರ್ಷ ಆದ್ರೂ ಅವ್ನು ನಿನ್ ಮಗ ಅನ್ನೋ ಸತ್ಯನ ಹೇಳ್ದೆ ಈ ಪ್ರಪಂಚಕ್ಕೆ ಮುಚ್ಚಿಟ್ಟಿದ್ಯಾ? ಅವನು ನೀನ್ ಹೆಚ್ಚು ಮಗನೇ ತಾನೇ?
ಹೌದು ಹೌದು ಹೌದು, 9 ತಿಂಗಳು ಹೊತ್ತು ಹೆತ್ತ ಮಗ, ನಾನ್ ಹೆತ್ತ ಮಗ. ನಾನ್ ಯಾವತ್ತೂ ಅದನ್ನ ಇಲ್ಲ ಅಂತ ಹೇಳಿಲ್ವೇ?
ಅದು ನಿನ್ನೂ ಪ್ರಪಂಚಕ್ಕೆ ಹೇಳೇ ಇಲ್ಲ ಅಲ್ವಾ?
ಅಮ್ಮ, ನಾನು ಆ ಮದ್ವೆ ಮಾಡ್ಕೊಂಡು ಪಡಬಾರ್ದು ಪಾಡನ್ ಪಟ್ಟಿದ್ದೀನಿ. ಈ ಜೀವನನ ಕಟ್ಕೊಡೋದಕ್ಕೆ ಎಷ್ಟು ಕಷ್ಟ ಪಟ್ಟಿದ್ದೀನಿ ಗೊತ್ತಾ? ಆದ್ರೆ ಇನ್ನು ದಿನಕ್ಕೊಂಥರ ಸಮಸ್ಯೆ, ಎಲ್ಲಿ ಸತ್ಯ ಹೊರಗ್ ಬರುತ್ತೋ ಅನ್ನೋ ಭಯದಲ್ಲೇ ದಿನ ಕಳೀತಾ ಇದ್ದೀನಿ.
ಮದ್ವೆ ಆಗಿ ಹತ್ತತ್ರ ಒಂದ್ ವರ್ಷ ಆಗ್ತಾ ಬಂತು, ಇನ್ನು ಎಷ್ಟು ದಿನ ಅಂತ ಈ ಸತ್ಯ ಎಲ್ಲರಿಂದ ಮುಚ್ಚಿಡ್ತೀಯಾ?
ನನಗೂ ಗೊತ್ತಿಲ್ಲಮ್ಮ.
ನೀನು ನಿನ್ನೊಬ್ಳು ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಅವನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೆ. ಕಡೆ ಪಕ್ಷ ಸಾಯೋದಿತ್ತಲ್ಲ, ಅದನ್ನ ನಾನು ನಿಮ್ದೇ ಸಾಯ್ತೀನಿ.
ಅಮ್ಮ, ನಾನಿದೆಲ್ಲ ಮಾಡ್ತಾ ಇರೋದು ಅವನಿಗೋಸ್ಕರ ಅಮ್ಮ. ನಾನ್ ಲೈಫಲ್ಲಿ ಸೆಟ್ಲ್ ಆದ್ರೆ ಅಲ್ವಮ್ಮ ಇವನಿಗೆ ಒಳ್ಳೆ ಭವಿಷ್ಯ ರೂಪಿಸೋದಕ್ಕಾಗೋದು. ಅನುಜಿ ಇವನ್ಗೆ ಒಳ್ಳೆ ಅಪ್ಪ ಆಗ್ತಾರೆ.
ಅದಕ್ಕೆಲ್ಲ ಜಾಸ್ತಿ ಟೈಮ್ ಇಲ್ಲ ಕಲ್ಯಾಣಿ. ಕ್ರಿಶು ಈಗಾಗ್ಲೇ ತುಂಬಾ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅವ್ನು ದೊಡ್ಡವನಾಗ್ತಿದ್ದಾನೆ ಕಣೆ. ನೋಡು, ನೀನ್ ಜೀವನದಲ್ಲಿ ಚೆನ್ನಾಗಿದ್ರೆ ಅದ್ ನನಗೂ ಸಂತೋಷನೇ. ಆದ್ರೆ ಕೃಷ್ಣ ಮಾತ್ರ ಕೈ ಬಿಡ್ಬೇಡ ಕಲ್ಯಾಣಿ, ಅವನು ನೀನೇ ಮಗ ಕಣೆ.
ಅಮ್ಮ, ಅವನ ಬಗ್ಗೆ ನೀನ್ ನನಗೆ ಹೇಳಿ ನನಗ್ ಜವಾಬ್ದಾರಿ ಬರ್ಬೇಕಾಗಿಲ್ಲ.
ಅಜ್ಜಿ.
ಅಲ್ಲ, ಅವ್ರು ಯಾಕೋ ಟಾರ್ಪಲ್ ಕಟ್ಟಿದಾರೆ, ನಾವೇನು ಕೇಳಿ?
ಟಾರ್ಪಲ್ ಕಣೋ, ಅದರಲ್ಲಿ ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ರಕ್ತ, ಹವಳ ಎಲ್ಲ ಇದೆ. ಹಂಗೆ ಸುಂದರವಾದ ಹೃದಯಗಳು ಇದೆ.
ಆ ಟಾರ್ಪಲ್ ಅಲ್ಲ,
ಟಾರ್ಪಲ್ ಅಲ್ಲೇ. ಅದಕ್ಕೆ ಟಾರ್ಪಲ್ ಅನ್ಬಾರ್ದು, ಸುಂದರ ಹೊದಿಕೆ ಅನ್ಬೇಕು. ಇಲ್ಲ, ಈ ಸಿಕ್ಕತ್ತೆ. ಇಲ್ಲಿ ಬಾಗಿನ ಇದೆ, ಅವ್ರು ಬಂದಾಗ ತಗೊಳ್ಬೇಕು. ಇದನ್ನ ಅವ್ರು ಬಂದಾಗ ಓಪನ್ ಮಾಡ್ಬೇಕು. ಇದನ್ನು ಕೂಡ ಎಲ್ಲ ಗೊತ್ತಾಯ್ತಾನೆ, ಇನ್ನೇನ್ ಡೌಟ್ ಇಲ್ಲ.
ಅಲ್ಲ, ಎಲ್ಲ ಒಂದೇ ಕಡೆ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು.
ಅಲ್ಲ ಕಣೋ, ಎಲ್ಲ ಒಂದೇ ಕಡೆ ಇಟ್ರೆ ಆಶ್ಚರ್ಯ, ಸರ್ಪ್ರೈಸ್ ಎಲ್ಲಿರುತ್ತಪ್ಪ? ನೋಡು, ಒಂದ್ ಕೆಲಸ ಮಾಡು, ಉಳಿದಿದ್ದೆಲ್ಲ ನಿನ್ನ ಸೃಜನಶೀಲತೆಗೆ, ಕ್ರಿಯಾಶೀಲತೆಗೆ ಬಿಟ್ಟಿದ್ದು.
ಪ್ರಿಯಾ ಸತ್ಯಣ್ಣ ಏನ?
ಅವ್ವ ತಾಯಿ ಜಗದಂಬೆ, ನಿನ್ ಸುಮ್ಮನಿರು. ಕ್ರಿಯಾಶೀಲತೆ ಅಂದ್ರೆ ಕ್ರಿಯೇಟಿವಿಟಿ, ಸೋಲ್.
ಇನ್ನೊಂದು ಐಟಮ್ ಏನಾರು ನೀರೊಳಗಡೆ ಇಟ್ಟಿದ್ದೀರಾ, ಏನ್ ಕತೆ? ಈಜು ಹೊಡ್ದು ಎತ್ಕೊಂಡ್ ಬರೋ ಥರ.
ಎತ್ಕೊಂಬರೋ ನಾನೇಪ್ಪ ಮುಳುಗ್ತೀನಿ, ನನ್ನನ್ನು ಎತ್ಕೊಂಬ. ಇನ್ನು ಏನ್ ಹೇಳಿ, ಅವ್ರು ಬರೋ ಹೊತ್ತಾಯ್ತಪ್ಪ, ನನ್ನ ಜೀವ ತಿನ್ಬೇಡ್ರಪ್ಪ.
ಅಲ್ಲ ಸತ್ಯಣ್ಣ, ನನ್ ಮಾತು ಕೇಳಿ ನೀ. ಅಲ್ಲ, ಒಂದ್ ನಿಮಿಷ ನಿಂತ್ಕೊಳ್ಳಿ ಸತ್ಯಣ್ಣ.
ಸಾಹೇಬ್ರೆ.
ಏನು?
ಬನ್ನಿ, ಮನೆಯವರೆಲ್ಲ ಬರೋ ಟೈಮ್ ಆಗೋಯ್ತು.
ಬಾ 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 ಬಾ,
ಬನ್ನಿ ಬನ್ನಿ.
ಇವೆಲ್ಲ ಮರ್ತೋದ್ನಲ್ಲ, ಏನೇನು ಹೇಳಿದ್ರು ಅಂದ್ಬಿಟ್ಟು. ಬಾ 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 ಬಾ. ಈ ಸತ್ಯಣ್ಣ ಇವ್ರನ್ನ ಯಾವ ಕಡೆಯಿಂದ ಕರ್ಕೊಂಡ್ ಬರ್ತಾರೋ ಏನೋ ಗೊತ್ತಾಗ್ತಿಲ್ವಲ್ಲ. ಏಯ್, ಬಂದ್ರು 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 ಬಂದ್ರು.
ನೋಡಿ ನೋಡಿ ನೋಡಿ, ಅಜಿತ ಹೇಗೆ ರೋಮಿಯೋ ಆಗಿ ಬದಲಾಗ್ತಿದ್ದಾನೆ. ಅಲ್ಲ, ಇವನು ದೇವಸ್ಥಾನಕ್ಕೆ ಟ್ರೆಡಿಷನಲ್ ಬಟ್ಟೆಯಲ್ಲಿ ಮಾತ್ರ ಬರ್ತಾನೆ ಅನ್ಕೊಂಡಿದ್ದೆ, ಆದ್ರೆ ಈಗ ರೊಮ್ಯಾಂಟಿಕ್ ಆಗಿಯೂ ಬಿಹೇವ್ ಮಾಡ್ತಿದ್ದಾನೆ.
ಏನ್ರಿ ಇವೆಲ್ಲ?
ನಿನ್ ಸಂತೋಷಕ್ಕೆ, ವ್ಯಾಲೆಂಟೈನ್ಸ್ ಡೇ ಸಂಭ್ರಮಕ್ಕೆ ನಾನು ನಿನಗೆ ಕೊಡ್ತಿರೋಂಥ ಉಡುಗೊರೆ.
ತುಂಬಾ ಚೆನ್ನಾಗಿದೆ.
ಹೇ, ಇಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ.
ಎಲ್ಲೇ ಇರಲಿ ಹೇಗೆ ಇರಲಿ ಮೂಡಿದೆ ಬಿಂಬ, ಪ್ರತಿ ಕ್ಷಣವೂ ಜೊತೆ ಇರುವ ಆಸೆ ಕಣ್ತುಂಬ.
ಹೃದಯವೇ
ಎಲ್ಲ ಭಾವನೆ ಹಂಚಿಕೊಳ್ಳುವ ಎರಡು ಮನಸ್ಸುಗಳು, ನಾಲ್ಕು ಕಣ್ಣಲು ತುಂಬಿ ತುಳುಕಿವೆ ಒಂದೇ ಕನಸುಗಳು. ಆರಂಭ ಆರಂಭ ಹೊಸದಾದ ಮಿಲನ.
ಮಹಾರಾಣಿ ಅವರಿಗೆ ಪ್ರಣಾಮಗಳು.
ಬನ್ನಿ ಮಂತ್ರಿಗಳೇ, ನಿಮಗಾಗಿಯೇ ಕಾಯುತ್ತಿದ್ದೆ. ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡುವುದಿತ್ತು.
ಹೇಳಿ ಮಹಾರಾಣಿಯವರೇ.
ಮಹಾರಾಜರು ರೇಣುಕೆಯ ವಿವಾಹದ ಬಗ್ಗೆ ಒಪ್ಪಿರುವುದು ನಿಮಗೆ ತಿಳಿದಿದೆ ತಾನೆ?
ಹಾ ಮಹಾರಾಣಿಯವರೇ, ತಿಳಿದಿದೆ.
ಈ ಸಂದರ್ಭವನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಇದರ ಬಗ್ಗೆ ಚರ್ಚಿಸುವುದಕ್ಕಾಗಿ ಕರೆದದ್ದು.
ಅಲ್ಲ ಮಹಾರಾಣಿಯವರೇ, ಈಗಾಗಲೇ ನಾವು ಒಮ್ಮೆ ಪ್ರಯತ್ನ ಮಾಡಿ ವಿಫಲರಾಗಿದ್ದೇವೆ. ಅದರಿಂದಾಗಿ ನೀವು ಮಹಾಪ್ರಭುಗಳ ಕೆಂಗಣ್ಣಿಗೂ ಗುರಿಯಾಗಿದ್ದೀರಿ. ಈಗ ಮತ್ತೆ ಹಾಗೆ ಮಾಡುವುದು ಅಪಾಯಕಾರಿ ಎನ್ನುವುದು ನನ್ನ ಅನಿಸಿಕೆ. ಅದೂ ಅಲ್ಲದೆ ಈಗ ನಮ್ಮ ಯುವರಾಣಿಯವರು ಯಾರನ್ನೋ ಪ್ರೇಮಿಸುತ್ತಿದ್ದಾರೆ. ಹೀಗಾಗಿ ನಾವು ಮೊದಲು ಹೋದ ಮಾರ್ಗದಲ್ಲಿಯೇ ಈಗಲೂ ಹೋಗಲು ಸಾಧ್ಯವಿಲ್ಲ ಮಹಾರಾಣಿಯವರೇ.
ಅದೆಲ್ಲವೂ ನನ್ನ ಸ್ಮರಣೆಯಲ್ಲಿದೆ ಮಂತ್ರಿಗಳೇ. ಅದಾವ ಉಪಾಯವೂ ಬೇಡ. ರೇಣುಕೆ ಈಗ ಪ್ರೀತಿಯಲ್ಲಿ ಮುಳುಗಿರುವುದೇ ನಮ್ಮ ಕೈಯಲ್ಲಿರುವ ದೊಡ್ಡ ಅಸ್ತ್ರ. ನಮ್ಮ ಕಾರ್ಯ ಸಾಧನೆಗೆ ಇದೊಂದು ವಿಷಯ ಸಾಕು.
ಮಹಾರಾಣಿಯವರೇ, ಅದು ಹೇಗೆ?
ಯಲ್ಲಮ್ಮಳ ವಿವಾಹ ಇಂದು ನೆರವೇರಿದೆ. ರೇಣುಕೆ ಅಲ್ಲಿಂದ ಬಂದ ನಂತರ ಅವಳ ವಿವಾಹದ ಬಗ್ಗೆ ಮಾತನಾಡಿ ವರಾನ್ವೇಷಣೆಗೆ ಇಳಿಯುತ್ತೇನೆ ಎಂದು ಮಹಾರಾಜರು ಹೇಳಿದ್ದಾರೆ. ರೇಣುಕೆ ಈ ವಿವಾಹ ಬೇಡ ಎಂದು ಖಂಡಿತವಾಗಿಯೂ ಪಟ್ಟು ಹಿಡಿಯುತ್ತಾಳೆ. ಆದರೆ ರೇಣುಕೆ ಏನೇ ಮಾಡಿದರೂ ಮಹಾರಾಜರು ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವುದಿಲ್ಲ. ಅವಳು ಬೇಡ ಎಂದಳು ಎನ್ನುವ ಕಾರಣಕ್ಕೆ ಅರಸರು ಸುಮ್ಮನೆಯಂತೂ ಕೂರುವುದಿಲ್ಲ. ಮಂತ್ರಿಗಳೇ, ಅರಸರು ವರನ ಅನ್ವೇಷಣೆಗೆ ಇಳಿಯುವುದಕ್ಕೂ ಮೊದಲು ನಾವು ಈ ಕೆಲಸವನ್ನು ಮುಗಿಸಬೇಕು.
ನಿಮ್ಮ ಮಾತು ನನಗೆ ಅರ್ಥವಾಗುತ್ತಿಲ್ಲ ಮಹಾರಾಣಿಯವರೇ.
ಮಂತ್ರಿಗಳೇ, ಅಂದರೆ ಅರಸರಿಗಿಂತಲೂ ಮೊದಲು ನಾವು ಒಂದಷ್ಟು ರಾಜಕುಮಾರರ ಪಟ್ಟಿಯನ್ನು ಸಿದ್ಧಗೊಳಿಸಿಕೊಳ್ಳಬೇಕು. ಅವರ ಕುಲ, ಗೋತ್ರ, ರಾಜಪರಂಪರೆ, ಇತಿಹಾಸ ಇವೆಲ್ಲವೂ ನಮ್ಮ ನಾಲಿಗೆಯ ತುದಿಯಲ್ಲಿರಬೇಕು.
ಆಗಲೇ ನಮ್ಮ ಕೆಲಸವು ಸುಲಭವಾಗುತ್ತದೆ.
ಇದೆಲ್ಲ ಸರಿ ಮಹಾರಾಣಿಯವರೇ, ಆದರೆ ಯುವರಾಣಿಯವರು ಪ್ರೇಮಿಸುತ್ತಿರುವುದು ರಾಜಕುಮಾರನ್ನೇ ಅಲ್ಲವೇ? ರಾಜವಂಶಸ್ಥರನ್ನು ಮಹಾಪ್ರಭುಗಳು ಖಂಡಿತವಾಗಿ ಒಪ್ಪಿಕೊಳ್ಳುತ್ತಾರೆ. ಹೀಗಿರುವಾಗ ಇದರಿಂದ ನಮಗೇನು ಲಾಭವಾಗುತ್ತದೆ?
ಹೌದು, ಆದರೆ ಅವನಾರು ಎನ್ನುವುದನ್ನು ನಾವೇ ಖುದ್ದಾಗಿ ತಿಳಿದುಕೊಳ್ಳಬೇಕು. ಆ ನಂತರ ಅವನನ್ನು ಪಟ್ಟಿಯಿಂದ ಕೈಬಿಟ್ಟರಾಯಿತು.
ಈ ವಿಷಯವೇನಾದರೂ ಪ್ರಭುಗಳಿಗೆ ತಿಳಿದರೆ?
ಮಂತ್ರಿಗಳೇ, ಅದಕ್ಕೂ ಒಂದು ಉಪಾಯವಿದೆ. ಅವನ ಚಾರಿತ್ರ್ಯ ಸರಿಯಿಲ್ಲವೆಂದು ಕತೆ ಕಟ್ಟಿದರಾಯಿತು. ಈ ಕೆಲಸವಾಗುವುದು ನಿಮ್ಮಿಂದ ಮಾತ್ರ.
ಮಹಾರಾಣಿಯವರೇ, ಏನು ಹೇಳುತ್ತಿದ್ದೀರಿ? ಇದು ನನ್ನಿಂದ ಹೇಗೆ ಸಾಧ್ಯ?
ನೀವು ಮಂತ್ರಿ ಎನ್ನುವುದನ್ನು ಮರಿತಿರೋ ಹೇಗೆ? ಅರಸರು ವರನ ಪಟ್ಟಿಯನ್ನು ಸಿದ್ಧ ಮಾಡುವಾಗ ಅವರೊಬ್ಬರೇ ಕೂತು ಸಿದ್ಧ ಮಾಡುವುದಿಲ್ಲ. ಅದಕ್ಕೆ ಖಂಡಿತವಾಗಿಯೂ ನಿಮ್ಮ ಸಲಹೆ ಸಹಕಾರವನ್ನು ಕೇಳುತ್ತಾರೆ. ಆಗ ಸಮಯ ನೋಡಿಕೊಂಡು ಏನು ಮಾಡಬೇಕೋ ಅದನ್ನು ಮಾಡಿ.
ನೋಡಿ, ನೀವೆಲ್ಲ ಮಾಹಿತಿ ಕಲೆ ಹಾಕಿದ್ದೀರಾ. ಯಾವುದಾದ್ರೂ ವಿಶೇಷವಾದ ವಿಚಾರ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಇಲ್ಲಿ ಸಣ್ಣ ಸಣ್ಣ ಸುಳಿವು ಕೂಡ ಬಹಳ ಮುಖ್ಯ ಆಗುತ್ತೆ.
ಆ ವ್ಯಕ್ತಿ ಸಹಜವಾಗಿ ಸತ್ತಿದ್ದಾನೆ. ಅವನ ಶ್ವಾಸ ಸಂಪೂರ್ಣವಾಗಿ ನಿಂತಿದೆ. ವೈದ್ಯರು ಕೂಡ ಇದನ್ನ ಪರೀಕ್ಷೆ ಮಾಡಿದಾರೆ ಅನ್ನೋ ಮಾಹಿತಿನೂ ಸಿಕ್ಕಿದೆ.
ಏನೇ ಪವಾಡ ಆದ್ರೂ ಕೂಡ ಆತ ಮತ್ತೆ ಬದುಕಿ ಬರೋದು ಸಾಧ್ಯ ಇಲ್ಲ ಅನ್ನೋದಂತೂ ನಿಜ ಬುದ್ಧಿ.
ಅವರಿಬ್ಬರ ಮಧ್ಯೆ ಯಾವುದೇ ಗಲಾಟೆ ಆಗ್ಲಿ ದ್ವೇಷ ಆಗ್ಲಿ ಇರ್ಲಿಲ್ಲ ಬುದ್ಧಿ.
ಒಂದೇ ಊರಿನ ಪರಿಚಯಿತರು ಅಷ್ಟೇ, ದೊಡ್ಡ ಸ್ನೇಹನೂ ಇರಲಿಲ್ಲ, ದ್ವೇಷನೂ ಇರಲಿಲ್ಲ, ಜಗಳ ಅಂತೂ ಆಗಿದ್ದಿಲ್ವೇ ಇಲ್ಲ.
ಆದ್ರೆ ಸಾಮಾನ್ಯವಾಗಿ ನೆರೆಹೊರೆಯವ್ರು ಹೇಗಿರ್ತಾರೋ ಅವ್ರು ಅದೇ ರೀತಿ ಬದುಕಿದ್ರಂತೆ. ಕತ್ತಿ ಹಿಡಿದು ಕೊಂದವನ್ ಸ್ವಭಾವ ತುಂಬಾ ಒಳ್ಳೇದಾಗಿತ್ತಂತೆ. ಬದುಕಿದಾಗ ದನಿ ಎತ್ತಿ ಒಬ್ರ ಮೇಲೆ ರೇಗಿದ್ದು ಇಲ್ವಂತೆ ಬುದ್ಧಿ.
ಅಂದ್ರೆ ಹೇಗೆ ವಿಚಾರ ಮಾಡಿದ್ರು ಅವನ್ ಕೊಲ್ಲೋಕೆ ಕಾರಣಗಳೇ ಇರ್ಲಿಲ್ಲ.
ಇದಕ್ಕೆ ಬೇರೆನೇ ಕಾರಣ ಇದೆ. ಅದನ್ನು ಕಂಡುಹಿಡಿಯೋ ಮೊದಲು ನಾವು ಈ ಊರಿನ ರಕ್ಷಣೆ ಮಾಡಬೇಕು. ನಾವೀಗ ಮಂತ್ರಜಲವನ್ನು ಊರಿನ ಸುತ್ತ ಪ್ರೋಕ್ಷಣೆ ಮಾಡಬೇಕು. ಹಾಗೆ ನೀವೆಲ್ಲ ತಾಯ್ತವನ್ನು ಜನರಿಗೆ ಕೊಡಬೇಕು. ಎಲ್ಲರಿಗೂ ಸಾಕಾಗೋಷ್ಟು ಇದೆ ಅಲ್ವಾ ವೀರಭದ್ರ?
ಹಾ, ಇದೇ ಬುದ್ಧಿ.
ಸರಿ, ಕೊಡು. ಸರಿ, ನಾವು ಈ ಊರಿನ ರಕ್ಷಣೆ ಮಾಡೋದಕ್ಕೆ ಮಂತ್ರಜಲವನ್ನು ಪ್ರೋಕ್ಷಣೆ ಮಾಡಿ ಬರ್ತೀವಿ.
ಹುಷಾರು.
ಯಾಕೆ ನೀನು ಬಾ, ಊಟ ಮಾಡ್ಕೊಂಡು ಹೋಗು.
ಬೇಡ ಬೇತಾಳ.
ಸರಿ ಆಯ್ತು, ಸೀದಾ ಮನೆಗೆ ಹೋಗ್ಬೇಕು.
ಇನ್ನೇನು ಕಾಡಿಗೆ ಹೋಗ್ತೀನ?
ಕಾಡಿಗೆ ಹೋಗಲ್ಲಪ್ಪ, ಯಾರಿಗಾದ್ರೂ ಹೊಡೆದು ಜೈಲಿಗೆ ಹೋಗ್ತೀಯ ಅಂತ ಭಯ.
ಈ ಹೊಡೆದಾಟ ಬರ್ದಾಟ ನಾನು ಸ್ಟಾಪ್ ಮಾಡಿದ್ದೀನಿ ಬೇತಾಳ.
ಗುಡ್ ಬಾಯ್. ನೀನೇನಾದ್ರು ಮತ್ತೆ ಹೊಡೆದಾಟ ಬಡ್ದಾಟ ಸ್ಟಾರ್ಟ್ ಮಾಡ್ಬೇಕಲ್ಲ, ಹಂಗೆ ನಿನ್ನ
ಸಮಾಧಾನ.
ರೀ.
ಬೇತಾಳ, ಏನಂದೆ?
ಹೋಯ್, ಯಾರ ಹತ್ರ ಮಾತಾಡ್ತಿದ್ಯಾ ನೀನು?
ಅಲ್ಲ ಬೇತಾಳ, ನೀನು ರೀ ಅಂತ ಹೇಳ್ದಂಗ್.
ನಾನು ರೀ ಅನ್ನ ತಲೆಗೆಲ್ಲ ಕೆಟ್ಟಿದೆ ನಿಂಗೆ ನಿನ್ನ ರೀ. ಏನಂದ್ರೆ ಬನ್ರಿ, ಹೋಗ್ರಿ.
ಯಜಮಾನ್ರೆ, ಹೀಗೆಲ್ಲ ಕರೆಕ್ ನೀನ್ ನೋಡಿದಳಲ್ಲಪ್ಪ.
ನೀನೇ ಕರ್ದಂತ ಒಂದ್ ಸೆಕೆಂಡಿಗೆ ಖುಷಿ ಆಯ್ತು.
ಏನು?
ಅವಳು ಈ ರೀತಿ ಕರೆಯಲ್ಲ ಬೇತಾಳ.
ಅಯ್ಯೋ, ಯಾಕೆ? ನಿನ್ ಮದುವೆ ಆಗೋಳವಳು ಅಲ್ಲ, ಗಂಡನ ಹೆಸರಿಟ್ಟು ಕರಿತಾಳಂತ. ಬೇಡ, ನೀನ್ ಸ್ವಲ್ಪ ಜೋರಾಗಿ ಕೇಳು, ಹೇಳು ರೀ ಅಂತ ಕರೆಯಕ್ಕೆ.
ನನಗೇನೋ ಕೇಳ್ಕೋಬೇಕಂತ ಆಸೆ, ಅದೇ ನೀನು ಕರಿಬೇಕಲ್ಲ.
ಏನು?
ಈ ನಿದ್ರೆ ನಿದ್ರೆ ಬರ್ತಿದೆ, ಬಿಟ್ಬಿಡು ಅಂದೆ.
ನಾನು ಹಿಡ್ಕೊಂಡಿದ್ದೀನ, ತೊಲಗೋ.
ಒಳ್ಳೆ ಮರ್ಯಾದೆ.
ಬಾಯ್ ಬಾಯ್.
ತಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ತಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ.
ಏಯ್, ಪುರು ಹತ್ರ ಏನೇ ಹೇಳ್ದೆ?
ನಾನು?
ಹಾ, ನೀನೆ ಏನೇ ಹೇಳ್ದೆ?
ನಾನೇನ್ ಹೇಳ್ದೆ ನಿಶಿ? ನನಗ್ ಒಂದು ಅರ್ಥ ಆಗ್ತಿಲ್ಲ.
ಶ್ರಾವಣಿ, ಪುರುಷೋತ್ತಮ್ ಅವ್ರ ಹತ್ರ ನೀನ್ ನಿಶಿನ್ ಮದುವೆ ಆಗ್ಬೇಡ ಅಂತ ಹೇಳಿದ್ಯಂತೆ, ನಿಜಾನಾ?
ಯಾಕಮ್ಮ ಹಾಗೆ ಹೇಳ್ದೆ? ನಿನ್ ಮನ್ಸಲ್ಲಿ ಏನಿದೆ? ನಿಶಿ ಜೀವನದಲ್ಲಿ ಸೆಟ್ಲ್ ಆಗ್ಬೇಕು ಅಂತ ಹೇಳ್ತಾ ಇದ್ದಿದ್ದು ನೀನೇ ತಾನೇ? ಈಗ ಅವಳ ಮದ್ವೆಗೆ ಯಾಕೆ ಕಲ್ಲಾಗ್ತಾ ಇದೀಯಾ? ಅವಳು ನಿನ್ ತಂಗಿ ಅಲ್ವೇನೆ?
ದೊಡಮ್ಮ, ನಾನು ಹಾಗೆಲ್ಲ ಹೇಳಿಲ್ಲ ದೊಡಮ್ಮ.
ಹೇಳಿಲ್ವಾ? ಹಾಗಿದ್ರೆ ಪುರು ಸುಳ್ಳು ಹೇಳ್ತಿದ್ದಾನಾ?
ಅದ್ ನನಗೆ ಗೊತ್ತಿಲ್ಲ ನಿಶಿ.
ಏಯ್, ಅದ್ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯ ನೀನು.
ನಿಶಿ, ನನ್ನ ಮಾತ್ ಮೇಲೆ ನಂಬಿಕೆ ಇಲ್ವಾ ನಿನ್ಗೆ? ನಾನ್ ಯಾಕೆ ನಿನ್ ಮದ್ವೆನ ತಡೆಯೋ ಕೆಲ್ಸ ಮಾಡ್ಲಿ?
ಹಾಗಿದ್ರೆ ಏನ್ ನಡೀತು ಅದನ್ನ ಕರೆಕ್ಟಾಗಿ ಹೇಳು.
ಏನ್ ನಡ್ದಿದೆ ಅಂತ ಹೇಳೋದಕ್ಕೆ ಇಲ್ಲೇನು ನಡ್ದಿಲ್ಲ ನಿಶಿ.
ನೋಡಿದ್ರಾ ನಿಮ್ ಮಗ್ಳನ್ನ ಅದೆಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಿದ್ದಾಳೆ ಅಂತ? ನೋಡಿ, ಅದೆಷ್ಟು ಚೆನ್ನಾಗಿ ಕಣ್ ತುಂಬಿಕೊಂಡು ಎಲ್ರನ್ನೂ ನಂಬಿಸ್ತಿದ್ದಾಳೆ ಅಂತ.
ನಿಶಿ, ಪುರುಷೋತ್ತಮ್ ಮಾತು ಕೇಳಿಸ್ಕೊಂಡು ಶ್ರಾವಣಿ ಮೇಲೆ ಡೌಟ್ ಮಾಡ್ತಾ ಇದೆಯಾ?
ಮತ್ತಿನ್ನೇನ್ ಮಾಡ್ಬೇಕು? ಇವಳ್ದೇನು ತಪ್ಪಿಲ್ಲ ಅಂತ ಕೈ ಮುಗ್ದು ಕಳಿಸ್ಬೇಕಾ ಇವಳನ್ನ?
ಪುರುಷೋತ್ತಮ ಸುಳ್ಳು ಹೇಳ್ತಾ ಇದ್ರೆ?
ಪುರು ಯಾಕೆ ಸುಳ್ಳು ಹೇಳ್ಬೇಕು? ಅವ್ನ್ ನನ್ನ ಮದ್ವೆ ಆಗಕ್ಕೆ ಎಷ್ಟು ಆಸೆ ಪಟ್ಟಿದ್ದ ಅಂತ ಗೊತ್ತಾ? ಅವ್ನ್ ನನ್ನ ಎಷ್ಟು ಲವ್ ಮಾಡ್ತಿದ್ದ ಅಂತ ನಿಮಗ್ ಗೊತ್ತಾ? ಇಷ್ಟೆಲ್ಲ ಇರ್ಬೇಕಾದ್ರೆ ಅವನೇನಕ್ ಮದ್ವೆ ಕ್ಯಾನ್ಸಲ್ ಮಾಡ್ತಾನೆ?
ನನ್ಗೂ ಯಾಕೋ ಅಭಿಭಾವ ಹೇಳಿದೆ ಸರಿ ಅಂತ ಅನ್ನಿಸ್ತಾ ಇದೆ. ನಿಶಿ, ನಾವ್ ಇನ್ನೊಂದ್ಸರಿ ಏನ್ ನಡೀತಾ ಇದೆ ಅಂತ ಕೇಳಿ ತಿಳ್ಕೊಳ್ಳೋದು ಒಳ್ಳೇದು.
ಏಯ್, ನಿನ್ ಬಾಯಿ ಮುಚ್ಕೊಂಡ್ ನಿಂತ್ಕೊಂಡ್ರೆ ಸರಿ, ಇಲ್ಲ ಮುಖ ಮುತ್ತಿ ನೋಡಿದ್ರೆ ಬಾರ್ಸ್ಬಿಡ್ತೀನಿ.
ಅವಳ ಜಾಗದಲ್ಲಿ ನೀವೆಲ್ಲ ನಿಂತ್ಕೊಂಡು ಯೋಚನೆ ಮಾಡ್ರಿ, ಏನ್ ಮಾಡ್ತಿದ್ರಾ? ಅವಳು ಹೊಸ್ದಾಗೇನು ಹೇಳ್ತಿಲ್ವಲ್ಲ, ಪುರುಷೋತ್ತಮ ಅವ್ರಿಗೆ ಏನ್ ಹೇಳಿದ್ರು ಅದನ್ನ ಕೇಳ್ತಿದ್ದಾಳೆ, ಹೊಸ್ದಾಗೇನು ಹುಟ್ಟಾಕೊಂಡು ಹೇಳ್ತಿಲ್ವಲ್ಲ ಅವಳು.
ಅಲ್ಲ ರೀ,
ಮಾತಾಡ್ಬೇಡ ಅಂತ ಹೇಳ್ದೆ ತಾನೆ.
ಅಣ್ಣ, ಇವರೆಲ್ಲರೂ ಸೇರ್ಕೊಂಡು ಶ್ರಾವಣಿನ ಸೇವ್ ಮಾಡೋದಕ್ ನೋಡ್ತಿದ್ದಾರೆ. ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ ಅಂತ ನಾನು ತಿಳ್ಕೊಬೇಕು ಅಷ್ಟೇ. ಈ ಶ್ರಾವಣಿಗೆ ನನ್ ಮದ್ವೆ ಮೇಲೆ ಅದ್ಯಾಕಿಂತ ಕಣ್ಣೋ ನನಗ್ ಗೊತ್ತಾಗ್ಬೇಕು. ಇಲ್ಲ ಅಂದ್ರೆ ನಾನ್ ಯಾರನ್ನು ಸುಮ್ನೆ ಬಿಡಲ್ಲ.